Welcome to Nitya special. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋಸ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತು ಒಂದು ಸ್ಪೆಷಲ್ ರೆಸಿಪಿ. ಪರೋಟ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ ನೋಡೋಣ. ಪರೋಟ ಅಂದರೆ ಎಲ್ರಿಗೂ, ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ತುಂಬಾ ಇಷ್ಟ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ, ಅಷ್ಟು ಚೆನ್ನಾಗಿರುತ್ತೆ ಈ ಪರೋಟ. ಪರೋಟ ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನು ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಒಂದೊಂದು ಲೈಕ್ ಕೊಡೋದನ್ನು ಮಾತ್ರ ಮರೀಲೇಬೇಡಿ. ಫಸ್ಟಿಗೆ ಒಂದು ಬೌಲ್ ಇಟ್ಕೊಳ್ಳೋಣ ನಾವು. ಬೌಲಿಗೆ ನಾನು ಇಲ್ಲಿ ಅರ್ಧ ಕೆಜಿ, ಮುಕ್ಕಾಲು ಕೆ ಜಿಯಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕಾದರೂ ತೊಗೊಳ್ಬೋದು, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. ನಾನು ಅದಕ್ಕೆ ಒಂದು ಸ್ಪೂನಷ್ಟು ಸಾಲ್ಟ್ ಕೂಡ ಹಾಕ್ಕೊಳ್ತಿದ್ದೀನಿ. ಮತ್ತು ಇದಕ್ಕೆ ನಾನು ಸಕ್ಕರೆ ಕೂಡ 2 ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತೀನಿ. ಸಕ್ಕರೆನೂ ಕೂಡ. ಸಕ್ಕರೆ ಹಾಕಿದ್ರೆ, ಏನಕ್ಕೆ ಸಕ್ಕರೆ ಹಾಕ್ತಿದ್ದೀನಿ ಅಂತಂದರೆ ಅದು ಪರೋಟ ಕಲರ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಬಟ್ ಮೇಲೆ ಅದು ಗೋಲ್ಡನ್ ಕಲರ್ ಥರದ್ದು ಬರುತ್ತಲ್ಲ, ಅದಕ್ಕೋಸ್ಕರ ತುಂಬಾ ಚೆನ್ನಾಗಿರುತ್ತೆ. ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಇತ್ತು ಅಂತ. ನಾನು ಇಲ್ಲಿ 1 ಸ್ಪೂನ್ ಬೇಕಾದರೆ ಹಾಕ್ಬೋದು ಸಕ್ಕರೆನ, ನೀವು 2 ಸ್ಪೂನ್ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಹಿಟ್ಟು ಸ್ವಲ್ಪ ಜಾಸ್ತಿ ಇತ್ತು ಅನ್ನೋದಕ್ಕೋಸ್ಕರ ತುಂಬ ಸ್ವೀಟ್ ಆಗಿಬಿಡುತ್ತೆ. ನಾನಿಲ್ಲಿ 2 ಸ್ಪೂನಷ್ಟು, ಸಣ್ಣ ಸ್ಪೂನಲ್ಲಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಒಂದೊಂದೇ ಸ್ಪೂನ್ ಹಾಕ್ಕೊಟ್ರೆ ಸಾಕು. ಇವಾಗ ನೀರನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಆದರೆ ಸಾಕು. ನೀವೇ ನೋಡ್ತಿರ್ಬೋದು, ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಚಪಾತಿ ಹಿಟ್ಟು ಅದಕ್ಕೋಸ್ಕರ ರೆಡಿ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿ. ಚಿಕನ್ ಗ್ರೇವಿಗೆ ಸೂಪರಾಗಿರುತ್ತೆ, ಹಾಗೆ ಎಗ್ ಕರಿಗೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲಕ್ಕೂ ಪರೋಟ ಚೆನ್ನಾಗಿರುತ್ತೆ. ಪರೋಟ ನಮ್ಮ ಮನೇಲಂತೂ ಫೇವ್ರೇಟ್, ಎಲ್ರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ, ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕೂಡ ಪರೋಟ ಬರುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಇಟ್ಕೊಂಡ್ರೆ ಮಾತ್ರ ಪರೋಟ ಚೆನ್ನಾಗಾಗೋದು, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೀವೇ ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಒಂದೇ ಸಲ ನೀರು ಹಾಕ್ಬಿಟ್ರೆ ಫುಲ್ಲು ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳಿ. ನೀವೇ ನೋಡ್ತಿರ್ಬೋದು, ಈಗ ಕಲಸಿದ್ದೀನಿ. ಇನ್ನೂ ಅದನ್ನು ಚೆನ್ನಾಗಿ ಹೊಂದಿಸ್ಕೋಬೇಕು. ಹೊಂದಿಸಿ ಆಮೇಲೆ ಆಯಿಲ್ ಹಾಕ್ಕೊಳ್ಳೋಣ. ನೀವೇ ನೋಡ್ತಾ ಇರ್ಬೋದು, ಫಸ್ಟಿಗೆ ಚೆನ್ನಾಗಿ ಹೊಂದಿಸ್ಕೊಳ್ಳೋಣ. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ಹೊಂದಿಸಿ. ನೀವು ಅಷ್ಟು ಚೆನ್ನಾಗಿ ಹೊಂದಿಸಿದ್ರೆ ಪರೋಟ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು, ನೋಡಿ, ಹೀಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಿಂತಾಯಿದ್ರೆ ಸೂಪರಾಗಿರುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ, ಬಟ್ ಫಸ್ಟೇ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಟೈಮ್ ಜಾಸ್ತಿ ಏನು ಬೇಕಾಗಲ್ಲ. ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಕೇಳಿದ ತಕ್ಷಣ ಹಾಗೆ ಲಟ್ಟಿಸಿ ಹಾಗೆ ಕೊಡ್ಬೋದು. ನೀವೇ ನೋಡ್ತಾ ಇರ್ಬೋದು, ಈಗ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಕೂಡ ಹಾಕ್ಕೊಂಡು ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಹೊಂದಿಸಿಟ್ಕೊಂಡಿದ್ದೀನಿ. ಇದು ಮತ್ತೊಂದು ಸಲ 1.5 ಗಂಟೆ ಆದಮೇಲೆ ಮತ್ತೆ ನಾನು ಚೆನ್ನಾಗಿ ಹೊಂದಿಸ್ಕೊಳ್ತೀನಿ. ಇವಾಗ ಮುಚ್ಚಿಬಿಟ್ಟು 1.5 ಗಂಟೆಯಷ್ಟು ಚೆನ್ನಾಗಿ ನೆನೆಯಕ್ಕೆ ಬಿಡೋಣ. ನೋಡಿ, ಇವಾಗ ನೆಂದಿದೆ ಚೆನ್ನಾಗಿ, ಹಿಟ್ಟು ಕೂಡ ಚೆನ್ನಾಗಿ ಸ್ಮೂತ್ ಸಾಫ್ಟ್ ಕೂಡ ಆಗಿದೆ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸೋಣ. ಚೆನ್ನಾಗಿ ಮಿಕ್ಸಿ ಚೆನ್ನಾಗಿ ಹೊಂದಿಸ್ಕೊಳ್ಳಿ. ಚೆನ್ನಾಗಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಮಾಡಿಕೊಂಡ್ರೆ ನೋಡಿ, ನಾನಿಲ್ಲಿ ಸ್ಲ್ಯಾಬ್ ಮೇಲೆ ಹಾಕಿ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಮಾಡಿಕೊಂಡ್ರೆ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನೋಡಿ, ನೋಡ್ತಾ ಇರ್ಬೋದು ನೀವು. ನೋಡೋಣ, ಇವಾಗ ನಾನು ಇದನ್ನು ಈ ಥರ ಮಿಕ್ಸಿದ ಮೇಲೆ ನನಗೆ ಎಷ್ಟು ಬೇಕೋ ಅಷ್ಟು ಗಾತ್ರದ ಉಂಡೆನ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತೀನಿ. ಫಸ್ಟಿಗೆ ನಾನು ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ನಾನು ವೀಡಿಯೋಸ್ ಹಾಕಿದೆ. ತುಂಬ ದಿನ ಆಗಿಬಿಟ್ಟಿತ್ತು, ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ವೀಡಿಯೋಸ್ನ ಹಾಕೋಕ್ಕಾಗಿರಲಿಲ್ಲ. ಇವಾಗ ಸ್ವಲ್ಪ ಹಾಕೋಣ, ಮತ್ತು ಬ್ಯುಸಿ ಆದರೆ ಕಷ್ಟ ಆಗುತ್ತೆ ಅಂಥೇಳಿ. ನನ್ನ ಮಗಳದ್ದು ಸ್ಕೂಲ್ ಡೇ ಇತ್ತು, ಸೊ ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿದ್ವಿ. ಇವಾಗ ನೋಡಿ, ನೋಡ್ತಾ ಇರ್ಬೋದು, ಇಷ್ಟಿಷ್ಟು ಉಂಡೆಗಳನ್ನು ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಜಾಸ್ತಿ ಬೇಡ, ಜಾಸ್ತಿ ಆದರೆ ಏನು ಗೊತ್ತಾ, ತುಂಬ ಕಷ್ಟ ಆಗುತ್ತೆ ಒತ್ತೋದಕ್ಕೆ, ತುಂಬ ದೊಡ್ಡದಾಗಿ ಒತ್ತಬೇಕು ನೋಡಿ. ಅದಕ್ಕೋಸ್ಕರ ನಾನು ಒಂದು ಮೀಡಿಯಮ್ ಸೈಜಾಗಿ ತಗೊಳ್ಳೋಣ. ಉಂಡೆಗಳನ್ನು ಮಾಡಿ ಇಟ್ಕೊಂಡು ಇವಾಗ ನಾನು ಅದನ್ನು ಹೇಗೆ ಒತ್ತಬೇಕು ಮತ್ತು ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಚಪಾತಿ ಈ ಥರ ಲಟ್ಟಿಸ್ಬಿಡೋಣ ಫಸ್ಟು. ನೋಡಿ, ಉಂಡೆಗಳನ್ನು ನೀಟಾಗಿ ಮಾಡಿ ಇಟ್ಕೊಂಡ್ರೆ ಪದೇ ಪದೇ ಮಾಡೋ ಅವಶ್ಯಕತೆ ಇರಲ್ಲ. ಆದರೆ ಇದನ್ನು ನಾವು ಮುಚ್ಚಿ ಇಟ್ಕೋಬೇಕು, ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಕೋಬೇಕು. ಅದು ಡ್ರೈ ಆದರೆ ಅಷ್ಟು ಚೆನ್ನಾಗಿ ಬರೋಲ್ಲ, ಒಂಥರ ರಫ್ ಆದಂಗೆ ಆಗಿಬಿಡುತ್ತೆ. ನೋಡಿ, ಮತ್ತೊಂದು ಸಲ ಎಣ್ಣೆ ಹಾಕ್ಕೊಂಡು ಸ್ಲ್ಯಾಬಿಗೆ ಇವಾಗ ಇದನ್ನು ಚಪಾತಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ಇವಾಗ ನಿಧಾನಕ್ಕೆ ಲಟ್ಟಿಸ್ಕೊಳ್ಳೋಣ. ಚಪಾತಿ ಲಟ್ಟಣಿಗೆಗೂ ಕೂಡ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ತಾ ತಿರುಗಿಸ್ತಾ ಇದನ್ನು ನೀಟಾಗಿ ಲಟ್ಟಿಸ್ಕೊಳ್ಳೋಣ. ಎಷ್ಟಾಗುತ್ತೋ ಅಷ್ಟು ತೆಳುಗೆ ಲಟ್ಟಿಸ್ಕೊಳ್ಳೋಣ.
ನೀವು ಎಷ್ಟು ಚೆನ್ನಾಗಿ ಲಟ್ಟಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತನೂ ನಾವೇ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿದ್ರೆ ತುಂಬಾ ಫ್ರೆಶ್ ಕೂಡ ಇರುತ್ತೆ. ಹಾಗೆ ನಾವು ಹೇಗೆ ಬೇಕು ಹಾಗೆ ಮಾಡ್ಕೊಳ್ಬೋದು. ಹೊರಗಡೆ ಮಾಡಿರೋದನ್ನು ತಿಂದರೆ ಹೆಲ್ತ್ ಕೂಡ ಹಾಳಾಗುತ್ತೆ. ಎಷ್ಟು ದಿನ ಮಾಡಿ ಇಟ್ಟಿರ್ತಾರೋ ಅದನ್ನು ಮತ್ತೆ ನಾವು ತಗೊಂಡು ಬಂದು ಅದನ್ನು ಮತ್ತೆ ಬಿಸಿ ಮಾಡಿ ತಿನ್ನೋದ್ರಿಂದ ಅಷ್ಟು ಚೆನ್ನಾಗಿರೋದಿಲ್ಲ. ಬಟ್ ನಾವು ಮಾಡಿಕೊಂಡ್ರೆ ಫ್ರೆಶ್ ಆಗಿರುತ್ತೆ. ಹಾಗೆ ನೋಡಿ, ಹೀಗೆ ಇನ್ನೂ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡು ನೀಟಾಗಿ ಹೀಗೆ ಲಟ್ಟಿಸ್ಕೊಳ್ಳೋಣ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತೆಳುಗೆ ಲಟ್ಟಿಸ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳೋಣ. ನೀವೇ ನೋಡ್ತಿರ್ಬೋದು. ಸ್ಲ್ಯಾಬಲ್ಲಿ ಮಾಡೋದ್ರಿಂದ ಬೆನಿಫಿಟ್ ಏನಪ್ಪ ಅಂದರೆ, ಎಷ್ಟು ದೊಡ್ಡದು ಬೇಕಾದ್ರೂ ನಾವು ಇದನ್ನು ಸ್ಪ್ರೆಡ್ ಮಾಡ್ಕೋಬೋದು. ಇಲ್ಲ ಅಂದರೆ ಮನೆಯಲ್ಲಾದರೆ ಸ್ವಲ್ಪ ಚಿಕ್ಕದೇ ಆಗಿಬಿಡುತ್ತೆ. ಮನೆ ನೀವು ಅಂದಂಗೆ ತುಂಬ ದೊಡ್ಡದಿರಲ್ಲ, ಹಾಗಾಗಿ ಚಿಕ್ಕದಾಗ್ಬಿಡುತ್ತೆ. ಸೊ ನಾವು ಸ್ಲ್ಯಾಬ್ ಮೇಲೆ ಮಾಡಿಕೊಂಡ್ರೆ ನಮ್ಗೆ ಎಷ್ಟು ದೊಡ್ಡದಾಗಿ ತೆಳುವಾಗಿ ಒತ್ತಬೇಕು ಅನಿಸುತ್ತೋ ಅಷ್ಟು ಕೂಡ ನೀಟಾಗಿ ನಾವು ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಬೋದು. ಈ ಥರ ಮಾಡಿ ರೆಡಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಆಯಿಲ್ ಕೂಡ ಹಾಕಿ ಅದ್ರ ಮೇಲೆ ಸ್ವಲ್ಪ ಹಸಿಟ್ಟನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಸೊ ಇಲ್ಲಿ ನಾನು ಮೈದಾ ಹಿಟ್ಟನ್ನೇ ಹಾಕ್ತಿದ್ದೀನಿ ಅದ್ರ ಮೇಲೆ, ಅಂಟ್ಕೋಬಾರ್ದು ಅನ್ನೋದಕ್ಕೋಸ್ಕರ. ಇವಾಗ ನಾನು ಇದನ್ನು ನಿಧಾನಕ್ಕೆ ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೊಳ್ಳೋಣ. ನೀವೇ ನೋಡ್ಬೋದು, ಚಾಕುವಿನ ನೀಟಾಗಿ ನಿಧಾನವಾಗಿ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಫುಲ್ ತೆಳುಗೆ ಒತ್ತಿರೋದ್ರಿಂದ ನಾವು ನೀಟಾಗಿ ಕಟ್ ಮಾಡಬೇಕು. ನಿಧಾನ ಕಟ್ ಮಾಡಲಿಲ್ಲ ಅಂದರೆ ಎಲ್ಲ ಕೂಡ ಹಾಗೆ ಬಂದ್ಬಿಡುತ್ತೆ ಚಾಕುವಲ್ಲೇ. ನೋಡ್ತಾ ಇರ್ಬೋದು. ಆಮೇಲೆ ಮತ್ತೆ ಕಷ್ಟಪಟ್ಟು ಒತ್ತಿರೋದೆಲ್ಲ ಹಾಳಾಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ನೋಡಿ ಇವಾಗ ನಿಧಾನಾಗಿ ಹಾಗೆ ಚಾಕುವಿಂದ ಈ ಥರ ಕಟ್ ಮಾಡಿಕೊಂಡ್ರೆ ತುಂಬ ಲೇಯರ್ಸ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ಪರೋಟ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮಾಡೋಣ. ಬೇರೆ ಇನ್ನೊಂದು ಥರ ಮಾಡ್ಬೋದು, ಬಟ್ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಇದು ಇವಾಗ ತುಂಬಾ ಚೆನ್ನಾಗಿ ಬರುತ್ತೆ. ನೀವೇ ನೋಡ್ಬೋದು ಎಷ್ಟು ಲೇಯರ್ ಕೂಡ ಇರುತ್ತೆ ಅಂತ ಹೇಳಿ. ಈ ಥರನ ಕಟ್ ಮಾಡಿ ನಾವು ನೋಡಿ, ಮತ್ತೆ ಎಲ್ಲಾದರೂ ಸ್ವಲ್ಪ ದೊಡ್ಡ ದೊಡ್ಡ ಗ್ಯಾಪ್ ಇದ್ದರೆ ನೀಟಾಗಿ ಕಟ್ ಮಾಡಿಕೊಂಡು ಇದನ್ನು ಚಾಕುವಿನ ಸಹಾಯದಿಂದ ಹಾಗೆ ಎತ್ಕೋಬೋದು ನೀಟಾಗಿ ಸ್ಲ್ಯಾಬ್ ಮೇಲಿಂದ. ನೋಡಿ, ಈ ಥರ ರೋಲ್ ಮಾಡ್ಕೊಂಡು ರೋಲ್ ಮಾಡಿಕೊಂಡು ಚಾಕುವಲ್ಲಿ ಎತ್ಕೊಬಿಡ್ಬೋದು. ಕೆಳಗಡೆ ಎಣ್ಣೆ ಹಾಕಿರ್ತೀವಲ್ಲ, ಸೊ ಅದರಿಂದ ಅಂಟ್ಕೊಳ್ಳೋದಿಲ್ಲ. ನಿಧಾನವಾಗಿ ಎತ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು, ಈ ಥರ ಇಷ್ಟು ನಿಧಾನವಾಗಿ ರೋಲ್ ಮಾಡ್ಕೊಳ್ಳಿ. ನಾವು ಮೈದಾ ಹಾಕಿರೋದ್ರಿಂದ ಅಂಟಲ್ಲ. ನಿಧಾನವಾಗಿ ನಾವು ಅದನ್ನು ರೋಲ್ ಮಾಡ್ತಾ ಬಂದರೆ ಅದನ್ನು ಆ ಕಡೆ ರೋಲ್ ಅಷ್ಟೇ ಸಾಕು. ಮತ್ತು ನಾವು ಈ ಕಡೆಯಿಂದ ರೋಲನ್ನು ಮಾಡ್ಕೊಳ್ಳೋಣ. ಸೇಮ್ ಆ ಕಡೆ ಹೇಗೆ ಮಾಡಿದ್ವೋ ಈ ಕಡೆಯೂ ಕೂಡ ನಾವು ಅದೇ ಥರ ರೋಲ್ನ ಮಾಡ್ಕೊಳ್ತಿದ್ದೀವಿ.
ಅದು ಬರೋದಿಲ್ಲ ನಾವು ಕೈಯಲ್ಲಿ ತೆಗೆದ್ರೆ ಅಷ್ಟು ನೀಟಾಗಿ. ಸೊ ಹಂಗಾಗಿ ಚಾಕೋಲಾದರೆ ನೀಟಾಗಿ ಬರುತ್ತೆ. ಸೊ ಎಲ್ಲೂ ಕೂಡ ಅಂಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಈ ಥರ ತಗೊಂಡು ತಗೊಂಡು ನೀಟಾಗಿ ರೋಲ್ ಮಾಡಿಕೊಂಡು ನಾನು ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಚಾಕೋಲೇ ಕೂಡ ನೀಟಾಗಿ ತಗೊಳ್ತಿರೋದು. ಈ ಥರ ರೋಲ್ ಮಾಡಿದ್ಮೇಲೆ ಈ ಥರ ಎತ್ಕೊಳ್ಳೋಣ, ಅದು ಅಂಟ್ಕೊಳ್ಬಾರ್ದು. ಸೊ ಇದ್ರ ಮೇಲೆ ನಾನು ಸ್ವಲ್ಪ ಆಯಿಲನ್ನು ಸ್ಪ್ರೆಡ್ ಮಾಡ್ಕೊಳ್ತೀನಿ. ನೀವೇ ನೋಡ್ತಿರ್ಬೋದು, ಕೈಯಲ್ಲಿ ನಾನು ಎಣ್ಣೆನ ಹಚ್ಕೊಳ್ತಿದ್ದೀನಿ. ತುಪ್ಪ ಬೇಕಾದರೂ ಯೂಸ್ ಮಾಡ್ಬೋದು, ನಾನು ತುಪ್ಪ ಜಾಸ್ತಿ ಯೂಸ್ ಮಾಡಿಲ್ಲ ಇದರಲ್ಲಿ. ಸೊ ತುಪ್ಪ ಹಾಕಿದ್ರೂ ಚೆನ್ನಾಗಿರುತ್ತೆ, ಎಣ್ಣೆ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಸೊ ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ. ಇವಾಗ ಇದನ್ನು ನೀಟಾಗಿ ರೋಲ್ ಮಾಡ್ಕೊಳ್ಳೋಣ. ಈ ಥರ ನೀಟಾಗಿ ರೋಲ್ ಮಾಡ್ಕೊಳ್ಳೋ, ಈ ಸಿಂಬಿ ಥರ ಮಾಡಿಕೊಂಡು ರೋಲ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿ ಆಯಿತು. ಇವಾಗ ಇದನ್ನು ಈ ಥರ ಮಾಡಿ ಇಟ್ಕೊಂಡ್ರೆ ನೀವು 5 ನಿಮಿಷದಲ್ಲಿ ಪರೋಟ ಮಾಡಿ ಇಟ್ಕೊಬಿಡ್ಬೋದು. ತುಂಬ ಈಸಿಯಾಗಿರುತ್ತೆ. ಈ ಥರ ಫ್ರೀ ಇದ್ದಾಗ ಮಾಡಿಟ್ಕೊಂಡ್ರೆ ಸಂಜೆ ಬಂದ ತಕ್ಷಣ ಬಿಸಿದು ಪರೋಟ ಬೇಕಂತ ಹಾಕೊಳ್ಳೋಕ್ಕೂ ಕೂಡ ಈಸಿ ಆಗಿಬಿಡುತ್ತೆ. ಇವಾಗ ಇದನ್ನು ತುಂಬ ಪ್ರೆಷರ್ ಕೊಟ್ಟು ಒತ್ತಬೇಡಿ, ಹಾಗೆ ಸುಮ್ಮನೆ ಒತ್ಕೊಂಡ್ರೆ ಸಾಕು. ತುಂಬ ತೆಳುಗೆ ಮಾಡಿಕೊಂಡ್ರೆ ಲೇಯರ್ ಥರ ಬರಲ್ಲ. ಸೊ ಪರೋಟ ಯಾವ ಹದದಲ್ಲಿ ಇರುತ್ತೋ ಆ ಹದಕ್ಕೆ ನಾವು ಇದನ್ನು ಲಟ್ಟಿಸ್ಕೊಂಡ್ರೆ ಸಾಕು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಇವಾಗ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಇದನ್ನು ಇಷ್ಟಿಷ್ಟೇ ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ತುಂಬ ಪ್ರೆಸ್ ಮಾಡಿ ಮಾಡಿದ್ರೆ ಅದು ನೀಟಾಗಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ನಿಧಾನವಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಪರೋಟ ಇಷ್ಟಾಗಲ ಬರುತ್ತೆ. ನಾನು ಇಷ್ಟನ್ನೇ ಹತ್ಕೊಂಡಿದ್ದೀನಿ. ಸೊ ಪರೋಟ ತುಂಬ ಮಂದನೂ ಇರಲ್ಲ, ತುಂಬ ತೆಳುಗೂ ಇರಲ್ಲ. ಸೊ ಅಷ್ಟು ಹೊತ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು ನೀವು. ಇವಾಗ ನಾನು ತವ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತವ ಕಾದ ತಕ್ಷಣ ಈ ಪರೋಟನ ತೆಗೆದು ನಾನು ಹಾಕ್ತೀನಿ. ನೋಡಿ, ನೀವೇ ನೋಡ್ತಿರ್ಬೋದು, ರೆಡಿಯಾಗಿದೆ. ನೋಡಿ, ತವ ಕಾದಿತ್ತು, ಪರೋಟ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ತುಂಬ ದೊಡ್ಡ ಉರಿಲಿ ಬೇಯಿಸ್ಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ, ಸೀದೋದಂಗೆ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು. ಈ ಕಡೆಯೂ ಕೂಡ ನಾನು ಆಯಿಲನ್ನು ಸ್ಪ್ರೆಡ್ ಮಾಡ್ಕೊಳ್ತೀನಿ. ಕೆಲವರು ತುಪ್ಪ ಹಾಕ್ಕೊಳ್ತಾರೆ. ತುಪ್ಪ ಹಾಕ್ಕೊಳ್ಳೋದ್ರಿಂದ ತುಂಬ ಫ್ಯಾಟ್ ಅಂತ ಹೇಳ್ಬೋದು, ಆದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಮನೆಯಲ್ಲಿ ನಮ್ಮ ಮನೇಲಿ ಯಾರೂ ಕೂಡ ತುಪ್ಪ ಇಷ್ಟಪಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಆಯಿಲಲ್ಲೇ ಮಾಡ್ತಿದ್ದೀನಿ. ಕೆಲವರು ತುಪ್ಪ ಹಾಕಿ ಕೂಡ ಮಾಡ್ತಾರೆ. ನೀವೇ ನೋಡ್ತಿರ್ಬೋದು. ಇಷ್ಟು ಫ್ರೈ ಆದರೆ ಸಾಕು, ರೆಡಿಯಾಗಿದೆ. ಇವಾಗ ಬಿಸಿಯಲ್ಲೇ ಒಂದು ಪ್ಲೇಟ್ಗೆ ಹಾಕಿ ಈ ಥರ ನಾನು ಪರೋಟನ ಮಾಡ್ಕೊಳ್ತಿದ್ದೀನಿ. ನೋಡ್ಬೋದು ನೀವು, ಪರೋಟ ಈ ಥರ ಹೊಡೆಯೋದ್ರಿಂದ ಲೇಯರ್ ಲೇಯರ್ ಬಿಟ್ಕೊಳ್ಳುತ್ತೆ, ಆವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಲೇಯರ್ ಕಾಣಿಸ್ತಿದೆ ನೋಡಿ. ಹತ್ತಿರದಿಂದ ತೋರಿಸ್ತೀನಿ ನಿಮಗೆ ಲೇಯರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ನೀವು ಮನೆಯಲ್ಲಿ ಕೂಡ ಒಂದು ಸಲ ಟ್ರೈ ಮಾಡಿ, ಇದೇ ಥರ ಬರುತ್ತೆ. Thank you for watching.